ಆಯ್ತಲ್ಲ.
ಈಗ ನಿಮಗ ನಲ್ವತ್ತೆಂಟು ಕೊಟ್ರ ನೀವು ಹಂಗಾಗಿ ಎಲ್ಲರಿಗೆ ಕಡಿಮೆ ಕೊಡ್ಲತ್ತೀರಿ.
ಆ ಈಗ
ಒಂದ್ ಚೀಲ್ನಾಗ ಒಂದ್ ಕಿಲೋ ಕಡಿಮೆ ಆದ್ರ ಇಲ್ಲಿ ಒಂದು ಕುಟುಂಬ ಒಳಗ ಐದ್ ಮಂದಿ, ಆರ್ ಮಂದಿ, ಏಳು ಮಂದಿ ಇರ್ತಾರ. ಒಬ್ಬೊಬ್ರಿಗೆ ಒಂದೊಂದ್ ಕಿಲೋ ಕಮ್ಮಿ ಅಂದ್ರ ಬಾಳ ಕಡಿಮೆ ಆಯ್ತು.
ಏ ಒಬ್ಬೊಬ್ರಿಗೆ ಅಣ್ಣ, ಅದು ಐದ್ ಮಂದಿ ಇದ್ರು ಒಬ್ರಿಗೆ ಆ ಒಂದ್ ಗಾಡಿಗೆ ಒಂದ್ ಕಿಲೋ ಅದ.
ಹಾ ಹಾ ಗೊ- ಅದು ರೂಲ್ಸ್ ಅದೇನ್ರಿ, ಒಂದ್ ಕಿಲೋ ಕಡಿಮೆ ಕೊಡ್ಬೇಕಂತೇಳಿ?
ಅದು ರೂಲ್ಸ್ ಇಲ್ಲ ಅಣ್ಣ, ರೂಲ್ಸ್ ಎಲ್ಲಿ ಮತ್ತೆ?
ಹ್ಮ್ ಮತ್ ನೀವೇ ಇಲ್ಲಿ ಹೊಸ ರೂಲ್ಸ್ ತೆಗದ್ರಿ.
ಈಗ ನಲವತ್ತೆಂಟು ಕಿಲೋ ಬರ್ತದ ರೂಲ್ಸ್ ಅದ, ಐವತ್ತು ಕಿಲೋ ಬರ್ಬೇಕಿಲ್ಲ.
ಅದೇ ಇದು ಹೊಸ ರೂಲ್ಸ, ಹೊಸ ಇದು. ಹಾ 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 ಹಾ
ಇದು ನಮಗೆ ಸರ್ಕಾರ ಅದು.
ಹಾ ಅವ್ರಿಗೆ ನಿಮಗ ಸರ್ಕಾರದ ಯಾಕಂದ್ರೆ ಏನೋ ತಡ ಮಾಡಿ ಬಂದಂದ್ರೆ ಜಲ್ದಿ ಕೊಡು ಸರ್ಕಾರ ಅದು ಏನದು ಇದು ಗೊತ್ತಿಲ್ಲ. ಒಟ್ಟ ಬಿಡಿಸಿ ಕೇಳೋ ಅಲ್ಲಿ ಅಲ್ಲಿ ಅದಾರಲ್ಲ ಅವರು, ಅವರಿಗೆ ಒಟ್ಟ ಕಮ್ಮಿ ಕೊಟ್ಟಿಲ್ಲಂತ. ಆ ಯಾಕೆ ಕೊಟ್ಟಿಲ್ಲ ಅಂದ್ರೆ ಆ ಸ್ವಲ್ಪ ಸ್ಟ್ರಾಂಗ್ ಅನ್ನ ಕೊಡ್ಲಿಕ್ಕಿಲ್ಲ ಅನಸ್ತದ.
ಅದಿಟ್ಟು ಮಾಡು. ಇಲ್ಲಿ ಕೇಳಿಲ್ಲ, ಸ್ಟ್ರಾಂಗ್ ಅದ ಯಾಕಂದ್ರೆ ಅದು ಅದಕ್ಕೆ ಹಿಡಿದು ಬಿಡು ಮತ್ತೆ.
ಹಾ ಹಾ ಏ- ಏ- ಹಿಡಿತಲ್ಲ.
ಏ ಪಿ ಆ ಕ- ಅದು ಯಾವ
ಏ ಏ, ಯಾಕೆ ಕಡಿಮೆ ಕುಡ್ತಿ ಹೇಳು? ಕಡಿಮೆ ಯಾಕೆ ಕುಡ್ತಿ ಹೇಳು?
ಕಡಿಮೆ ನಾವು ಹೇಳಿದೇವಲ್ರಿ, ಚೀಲಗಳು ಸೋರಾಡ್ಕೋತ ಬಂದಿರ್ತಾವ್ರಿ.
ಯಾರ? ಹಾ ಹಾ ಹಾ
ಮ್ಯಾಗಿಂದಿಂದ ಈಗ ಐವತ್ತು ಕಿಲೋ ಅಂತ ಹೇಳಿರ್ತಾರೆ, ನಲವತ್ತೆಂಟು, ನಲವತ್ತೇಳು,
ಹಾ
ಏ
ನಲವತ್ತಾರು ಹಿಂಗ್ ಬಂದಿರ್ತಾವ.
ಹಾ
ಅದಕ್ಕೆ ಮಾಡ್ತಾ ಹಿಡಿಯೋ.
ಹಾ, ಅದಕ್ಕೆಲ್ಲ ನಾವು ರೈತರಿಗೆ ಹೇಳ್ತೇವ್ರಿ, ಹಿಂಗಾರ ಹಿಂಗ್ ಬರ್ತದ್ರಿ, ನಾವು ಒಂದ್ ಕಿಲೋ ಕಮ್ಮಿ ಮಾಡ್ತೇವೆ, ಆಯ್ತು ಮಾಡ್ರಿ.
ಹಾ ಹಾ.
ಹಾ, ಮಂದಿ ಎಲ್ಲಾರು ಏನ್
ಅವ್ರು ಒಬ್ಬರಿಗೊಂದ್
ಚೀಲ್ನಾಗ ಕಡಿಮೆ ಬಂದದಕ್ಕ ನೀನು ಒಂದ್ ಕಿಲೋ ಕಡಿಮೆ ಕುಡ್ತಿ, ಅಲ್ಲಿ ಇಲ್ಲಿ ಚಲ್ಲಿರ್ತಾವ ಅಂತೇಳಿ. ಇದೇ ನಿನ್ನ ಮಾತ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬಿದ್ದು ಹಿಂಗ ಹಾಳಾಗಿರ್ತಾವ, ಚೀಲ್ನಾಗ ಕಡಿಮೆ ಬಂದ್ರದಿಂದ ನಾವು ಎಲ್ಲರಿಗೆ ಒಂದೊಂದ್ ಕಿಲೋ ಕಡಿಮೆ ಕುಡ್ತೇವು. ಇದೇ ಇಲ್ಲ, ಇದೇ ಮಾತಲ್ಲಿ ನಿಂದು?
ಹಾ ರೀ, ಹಾ ರೀ.
ಹಾ, ಅದು ಅದು ಹೇಳು.
ಇಲ್ಲ ಇಲ್ಲ.